ಅನುಮಾನ ಬಿಟ್ಟಿದ್ ನಾವ ಚಂದ್ರ ತೋರ್ಸನ್ ಮನಿಗೆ ಹೋಗ್ಕಿ. ಹಾ, ಓಕೆ, thank you. ನಮ್ಮ ತಂಡದ ನಾಯಕಿ ಗಾಯಕಿ ನಮ್ಮ ಪೂಜಾ ಹಾಗೂ ನಮ್ಮ ಎಲ್ಲದನವ ಎಲ್ಲಿ ಹೋದ್ನವ ತಂಡದ ಮಾಲೀಕ. ಹಾ, ಓಕೆ, ನಮ್ಮ ವೀರು ಜಮಖಂಡಿ ಹಾಗೂ ಮುತ್ತು ಹಳ್ಯಾಳ ಅವರ ಕಂಠ ಸೇರ್ಲಿ ಕೇಳ್ಕೊಂಬರೋಣ. ಇದಾದ ನಂತರ ಆ, ನಮ್ಮ ಸುದೀಪ್ ಹೇಳೋರು ಮತ್ತೆ ನಮ್ಮ ತೃಪ್ತಿ ಧಾರವಾಡ ಅವರಿಬ್ಬರು ಕಂಠ ಸೇರ್ಲಿ ಕೇಳ್ಕೊಂಬರೋಣ. ಪೂಜಾ ಹತ್ತಿ, ಓಕೆ ಪೂಜಾ.
ಅಲ್ಲಿ ಕೊಡಿಲ್ಲ. ನಿನ್ಗೆ ಆಂಕರಿಂಗ್ ಯಾರ್ ಮಾಡಕ್ ಹೇಳ್ಯಾರ ಇವತ್ತು?
ಆ ನೀ ಏನ್ ಕಿಸ್ಯಾಕ್ ಬಂದಿ ಕಿಸಿ ಬಾ.
ನೀ ಹೇಳ, ನಿಂಗೆ ಆಂಕರಿಂಗ್ ಯಾರ್ ಮಾಡಕ್ ಹೇಳ್ಯಾರ?
ನೂರಕ್ಕೊಂದ್ ಮಾತಾಡಿದ್ರ ಸಾಲದಿಲ್ಲೇ, ಹಂಗ ಇಲ್ಲಿ ಹಾಡಿ
ಅವ ಅವಾಗಿಂದ ಬಡ್ಕೊಳತಾನ.
ಎಲ್ಲಾ ಕಿಸಿಬೇಕವಿ. ಸುಮ್ಮನೆ ಮಾಡೋದ್ರ ತಾಕತ್ ಬೇಕ, ದಮ್ಮ ದಮ್ ನೋಡಿಲ್ಲ, ದಮ್ ದಮ್ ಬೇಕ, ರಿದಮ್ ಇದ್ರ ಸಾಲದಿಲ್ಲ, ನೆನಪಿಟ್ಕೋ.
ನೀ ಏನೇನಾರು ಮಾತಾಡ್ಬೇಡ ಯವ್ವ, ಕೈ ಅದೇನ್ ಮೈಯ ಎಲುಬುದವ ಏನ್ ಏನದಾವು ಕಲ್ಲದವು?
ಹಾ, ಓಕೆ, thank you. ನಮ್ಮ ಪೂಜಾ ಪಾಪ ನಮ್ಮ ತಂಡದ ನಾಯಕಿ ಆಕಿ.
ಏ ಅವ ಏನ್ ಅನ್ನತಾನ ಪಾಪ, ಅವಾಗಿಂದ ಬಡ್ಕೊಳಕತ್ತಾನ ಅವ.
ಯಾರ
ಅವ ಒಂದ್ ಹೆಸರು ಹೇಳಿದ್ರ ನೀವ ಒಂದ್ ಹೆಸರು ಹೇಳ್ತೀಯಲ್ಲ.
ಮುತ್ತು ಅವರ ವೀರು
ಅಲ್ಲಿ ಯಾಕೆ ಬರೀ ಮುತ್ತ ನನ್ ಬಡ್ಕೋಕಿ?
ಅಲ್ಲ, ಯಾರಿದ್ರು ಓಕೆ, ನನಗೇನ್ ನೋವೇ. ಹಾ, ಬಾ ಪೂಜಾ. ಓಕೆ, ನಮ್ಮ ಪೂಜಾ
ಯಾರಾದ್ರೂ ನಡೀತೈತೆ ಆಕಿಗೆ.
ಬರೀ ಹಾಡಾಕ ಕುಣ್ಯಾಕ.
ನಾನು ಅದಕ್ಕೆ ಹೇಳತ್ತನು.
ನನಗ್ ಕಳಸು, ಏನ್ ಮಾಡ್ತೀವಿ ಹೋಗಿ? ಪಾಪ ಹುಡುಗರು ನಿನ್ನ ಸಂಬಂಧ ಜೀವನ ಇಟ್ಕೊಂಡ್ ಕುಂತಾವು. ನಿಂದ್ ಕೇಳ್ಬೇಕು, ನಿಂದ್ ನೋಡ್ಬೇಕು, ಸಾಂಗ್ ಆಕಿ ಆಕ್ಟಿಂಗ್ ಎಲ್ಲ ನೋಡ್ಬೇಕಂತ. ಇಲ್ಲ ಇಲ್ಲ, ಬಸ್ ಹೋಗೈತಿ, ಬಸ್ ಹೋಗೈತಿ. ಹಾ, ಬಂದ್ ಮಾಡ, ಬಂದ್ ಮಾಡ ಅದನ್ನ.
ಅಲ್ಲ, ನೀ ಅಂದೆಲ್ಲ ಈಗ ಒಂದ್ ಮಾತ, ಅದನ್ನ ನಾಳೆ ಅದನ್ನ ನಾಳೆ ನೋಡಿ ನಿನಗ ಟ್ರೋಲರ್ಸ್ ಹೆಂಗ್ ಮಾಡ್ತಾರೆ, ಏನ್ ಕಿ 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 ಕಿಸಿತಿ ಅಂತ ಟ್ರೋಲರ್ಸ್ ಇದನ್ ಮಾಡ್ತಾರ ನೀನ್ ಆಮೇಲೆ ನೋಡ್ಬೇಕಾರ.
ಆ ಪಾಪ ಕಾಯ್ಕೊಂಡ್ ಕುಂತಾವು. ಹಾ, ಓಕೆ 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 ಓಕೆ. ಹಾ, ಟ್ರೋಲರ್ ಹೇಳ್ಬಿಟ್ಟೆನ. ಹಾ, ಓಕೆ, ಸೌಂಡ್. ನಮ್ಮ ತಂಡದ ನಾಯಕಿ ಪೂಜಾ ಅವರ ಕಂಠದಲ್ಲಿ ಕೇಳ್ಕೊಂಬರೋಣ ಉತ್ತರದ ಜವಾರಿ ಜಾನಪದ ಗೀತೆ. ಸೌಂಡ್.
ಟ್ರ್ಯಾಕ್. ಗೊಂಡಿ ಏನ ಪೂಜೆ ನನ್ನ ಮಾರಿ ನೋಡಕ ಬರವಲ್ಲಿ, ಸೆಟಗೊಂಡಿ ಏನ ಪೂಜೆ ನನ್ನ ಮಾರಿ ನೋಡಕ ಬರವಲ್ಲಿ, ಯಾರೇನ ಚುಚ್ಚಾರ ನಿನಗ ಮಾರಿ ಗಂಟ ನೀ ತೆಗಿವಲ್ಲಿ, ಸಿಗವಲ್ಲಿ ಸಿಗವಲ್ಲಿ ನನ್ನ ನೋಡಿ ನಗವಲ್ಲಿ, ಬರವಲ್ಲಿ ಬರವಲ್ಲಿ ಬೋರಿನ ನೀರಿಗೆ ಬರವಲ್ಲಿ.
ಕಳ್ಕೊಂಡಿ ಕೆಟ್ಟ ಚಾಳಿ ನೀ ಅಕ್ಕ ತಿನ್ನೋದು ಬಿಡವಲ್ಲಿ. ಕಳ್ಕೊಂಡಿ ಕೆಟ್ಟ ಚಾಳಿ ನೀ ಅಕ್ಕ ತಿನ್ನೋದು ಬಿಡವಲ್ಲಿ. ಕೆಟ್ಟಾಗ ಕೈ ತೋಮನಗ ಬಿಟ್ಟ ಹಾದಿ ನೀ ಹಿಡದಿ.
ಸಟಗೊಂಡಿ ಏನ ಪಲ್ಲವಿ ನನ್ನ ಮಾರಿ ನೋಡಕ ಬರವಲ್ಲಿ.
ಕಳ್ಕೊಂಡಿ ಕೆಟ್ಟ ಚಾಳಿ, ನೀ ಓಪಿ ಕುಡಿಯುವುದು ಬಿಡವಲ್ಲಿ.
ಯಾರೇನ ಚುಚ್ಚಾರ ನಿನಗ ಮಾರಿ ಗಂಟ ನೀ ತೆಗಿವಲ್ಲಿ.
ಬಿಡವಲ್ಲಿ ಬಿಡವಲ್ಲಿ ನನ್ನ ಕೈಯ ಬಿಡವಲ್ಲಿ.
ಸಿಗವಲ್ಲಿ ಸಿಗವಲ್ಲಿ ನನ್ನ ನೋಡಿ ನಗವಲ್ಲಿ. ಸಟಗೊಂಡಿ ಏನ ಪಲ್ಲವಿ ಹಳಕೊಂದ ಬ್ಯಾಡ ಬ್ಯಾಡ ನನ್ನ ಜೋಡ ಸಟಕೊಂಡ, ನನ್ನ ಬಿಟ್ಟ ಹೋಗಬ್ಯಾಡ ಮಾರಿ ಸಣ್ಣ ಮಾಡಿಕೊಂಡ.
ನಿನ್ನ ಮಾರಿ ನೋಡಿದೆ ನಾನು ಹೆಂಗ ಇರ್ಲಿ ತಡ್ಕೊಂಡ, ಹೋಗುದಿಲ್ಲ ಗೆಳೆಯ ನಾನು ನಿನ್ನ ಪ್ರೀತಿ ಮುರ್ಕೊಂಡ. ಚಂದಾಗಿ ಬಾಳೆ ಮಾಡು ನನ್ನ ಕೈಯ ಹಿಡ್ಕೊಂಡ, ಇನ್ಯಾರು ಇರಬೇಕು ನೀ ಹೇಳಿದಂಗ.
ಸಟಗೊಂಡಿ ಏನ ಪಲ್ಲವಿ ನನ್ನ ಮಾರಿ ನೋಡಕ ಬರವಲ್ಲಿ. ಸಟಗೊಂಡಿ ಏನ ಪಲ್ಲವಿ ನನ್ನ ಮಾರಿ ನೋಡಕ ಬರವಲ್ಲಿ. ಯಾರೇನ ಚುಚ್ಚಾರ ನಿನಗ ಮಾರಿ ಗಂಟ ನೀ ತೆಗಿವಲ್ಲಿ. ಸಿಗವಲ್ಲಿ ಸಿಗವಲ್ಲಿ ನನ್ನ ನೋಡಿ ನಗವಲ್ಲಿ. ಬರವಲ್ಲಿ ಬರವಲ್ಲಿ ಬೋರಿನ ನೀರಿಗೆ ಬರವಲ್ಲಿ.
ಕಳ್ಕೊಂಡಿ ಕೆಟ್ಟ ಚಾಳಿ, ನೀ ಅಕ್ಕ ತಿನ್ನೋದು ಬಿಡವಲ್ಲಿ. ಕಳ್ಕೊಂಡಿ ಕೆಟ್ಟ ಚಾಳಿ, ನೀ ಅಕ್ಕ ತಿನ್ನೋದು ಬಿಡವಲ್ಲಿ. ಮಂದ್ಯಾಗ ಚುಚ್ಚುತ್ತಾರ.